ಇಡೀ ಕೇಸಲ್ಲಿ ಈಗ ಹದಿನೇಳು ಜನ ನಿಲ್ಲಿಸಿ ಕೇಳಿದಾಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವೆಲ್ಲ ನಿರಪರಾಧಿಗಳು, ನಾವೆಲ್ಲ ಮುಗ್ಧರು, ಇನ್ನೋಸೆಂಟ್ ಅಂತ ಹೇಳಿದಾಗ ಯಾರಿಗೆ ಆಗಲಿ ಆಶ್ಚರ್ಯ ಆಗೋದೇನು ಅಂತ ಹೇಳಿದ್ರೆ, ರೇಣುಕಾ ಸ್ವಾಮಿ ಹಾಗಾದರೆ ಅವನಾಗ ಅವನು ಬಂದು ಈ ಶೆಡ್ಡಿಗೆ ಬಂದುಬಿಟ್ಟು ಅವನಾಗ ಅವನೇ ತಲೆ ಮೇಲೆಲ್ಲ ಹೊಡ್ಕೊಂಡು ಅವನಿಗೆ ಅವನೇ ಘಾಸಿ ಮಾಡಿಕೊಂಡು ಅವನೇ ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ನ ಹಾಗಾದರೆ ಅಂತ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಎಲ್ಲರೂ ಇನ್ನೋಸೆಂಟ್ಗಳೇ ಇಲ್ಲಿ ಇವ್ರ ಪ್ರಕಾರ, ನಾವೇನು ಮಾಡಿಲ್ಲ ಅಂತ ಹೇಳ್ತಾರೆ. ಯಾರಾದರೂ ಏನಾದರೂ ಮಾಡಿರಲೇಬೇಕಿದರಲ್ಲಿ. ಆ ಯಾರು ಅನ್ನೋ ವಿಚಾರ ಬಂದಾಗ, ಒಬ್ಬ ಖ್ಯಾತನಾಮ ಒಂದು ಗುಂಪಲ್ಲಿದ್ದಾಗ ಅವನ ಶೆಲ್ಟರ್ಗೆ ಹೋಗ್ಬಿಡೋಣ, ನಾವು ಖ್ಯಾತನಾಮನ ಶೆಲ್ಟರ್ಗೆ ಹೋಗ್ಬಿಡೋಣ, ಅವನು ಅವನು ಹೇಗೋ ಪ್ರಭಾವ ಬೀರ್ಬಿಡ್ತಾನೆ. ಅವನು ಅವನು ಈ ಕಡೆ ಪೊಲೀಸರಿಗೆ ಪ್ರಭಾವ ಬೀರಬಹುದು, ರಾಜಕಾರಣಿ ಪ್ರಭಾವ ಬೀರಬಹುದು, ದುಡ್ಡಿದೆ ಅವನ ಹತ್ರ, ನಮ್ಮನ್ನಂತೂ ಮುಳುಗಿಸಲ್ಲ ಅವನು ಅಂತ ಕೆಲವರು ಹೋಪ್ ಇರಬಹುದು. ಹಾಗಂದ ಮಾತ್ರಕ್ಕೆ ಇಲ್ಲಿ ಖ್ಯಾತನಾಮ ಏನೂ ಮಾಡಿಲ್ಲ ಅಂತ ಇಲ್ಲಿ ಯಾರೂ ವಕಾಲತ್ತು ವಹಿಸ್ತಾ ಇಲ್ಲ, ಏನೂ ಮಾಡಿಲ್ಲ ಅಂತ ಹೇಳಿ. ಸೊ ಹದಿನೇಳಕ್ಕೆ ಹದಿನೇಳು ಜನ ಈ ಥರ ನಿರಪರಾಧಿಗಳು, ಇನ್ನೋಸೆಂಟ್ಸ್ ಅಂತ ಹೇಳಿಬಿಟ್ಟಾಗ ಫರ್ದರ್ ಹೇಗೆ ಈ ಕಥೆ? ಒಂದೊಂದು ಒಂದೊಂದೇ ಕ್ರಿಮಿನಲ್ ಕಾನ್ಸ್ಪರಸಿ, ಕಿಡ್ನ್ಯಾಪು, ಹಲ್ಲೆ, ಕೊಲೆ, ಸಾಕ್ಷ್ಯನಾಶ, ಇದನ್ನು ಪ್ರೂವ್ ಮಾಡ್ಕೊಳ್ಳೋ ಸ್ಟೇಜಸ್ ಹೇಗೆ ಅಂತ
ನೋಡಿ. ಇವಾಗ ಈ ಚಾರ್ಜ್ ಫ್ರೇಮ್ ಮಾಡೋ ಟೈಮಲ್ಲಿ ನಾನ್ ಕೊಲೆ ಯಾರು ಹೇಳಲ್ಲ. ಅವ್ರೇನ್ ಹೇಳ್ತಿದಾರೆ, ಇವಾಗ ಎ ಒನ್ pavitra gowda ಇರ್ಬೋದು, ಎ ಟು ದರ್ಶನ್ ಇರ್ಬೋದು, ಮತ್ತೆ ಇತರೆ ಆರೋಪಿತರು ಇರ್ಬೋದು. ಸೊ ಎ ಒನ್ ಆರೋಪಿತನಿಗೆ ಫಸ್ಟ್ ಏನು ಚಾರ್ಜ್ ಫ್ರೇಮ್ ಮಾಡ್ತಾರೆ, ನೀನು ನಿನ್ನ ಸಹಚರರೊಂದಿಗೆ ಸೇರಿ, ಇನ್ಕ್ಲೂಡಿಂಗ್ ದರ್ಶನ್ ಜೊತೆ ಸೇರಿ, ಈ ವ್ಯಕ್ತಿ ರೇಣುಕಾಸ್ವಾಮಿ ವ್ಯಕ್ತಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕಿಡ್ನಾಪ್ ಮಾಡ್ಕೊಂಡು ಕರ್ಕ ಬಂದು ಒಂದು ಶೆಡ್ಡಿಗೆ ಕರ್ಕೊಂಡೋಗಿ ಆಮೇಲೆ ಹಲ್ಲೆ ನಡೆಸಿ ನೀವು ಕೊಲೆ ಮಾಡಿದಿರಿ, ಮತ್ತೆ ಕೊಲೆ ಮಾಡಿದ್ಮೇಲೆ ಆ ಸಾಕ್ಷ್ಯ ನಾಶವನ್ನ ಮಾಡ್ಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ದೋಷಾರೋಪಣ ಪಟ್ಟಿಯನ್ನ ಹೊರಿಸಿದ್ದಾರೆ. ಸೊ ಈ ದೋಷಾರೋಪಣೆ ಏನು ಇವತ್ತು ಚಾರ್ಜ್ ಫ್ರೇಮ್ ಮಾಡಿದ್ರಲ್ಲ, ಅವಾಗ ಈ ತಪ್ಪನ್ನ ತಾವು ಒಪ್ಕೋತೀರಾ ಅಥವಾ ಇಲ್ಲ ಅಂತ ಕೇಳಿದಾಗ ನಾನ್ ತಪ್ಪು ಮಾಡಿಲ್ಲ, ವಿಚಾರಣೆ ಆಗ್ಬೇಕು ಅಂತಾನೆ ಎಲ್ರು ಕೂಡ ಹೇಳಿದ್ದಾರೆ. ಸೊ ಅಕಸ್ಮಾತ್ ಅಂತ ಹೇಳಿದ್ರೆ ಮುಂದೆ ವಿಚಾರಣೆಗೆ ಹೋಗೋ ಇದೇ ಅವಕಾಶನೇ ಸಿಗೋದಿಲ್ಲ. ಸೊ ಹಾಗಾಗಿ ಯಾವುದೇ ಇವಾಗ ಆರೋಪಿತರು ಏನ್ ಚಾರ್ಜ್ ಫ್ರೇಮ್ ಮಾಡಿದಾಗ ನಾನ್ ತಪ್ಪು ಮಾಡ್ತಾರೆ ಹೊರತು ಅದ್ರ ಈ ತರ ಅಲ್ಲಿ ಕೇಸ್ ಇದ್ದಾಗ ಏನ್ ಮಾಡ್ತಾರೆ, ಒಂದು ಬರೀ ಫೈನ್ ಹಾಕ್ಬಿಟ್ಟು ಬಿಡೋದಾದ್ರೆ, ಹೌದು ಸ್ವಾಮಿ ನಾನ್ ತಪ್ಪು ಮಾಡಿದೀನಿ ಫೈನ್ ಹಾಕಿ ಅಂತ ಹೇಳಿ ಫೈನ್ ಕಟ್ಸ್ಕೊಂಡು ಹೋಗ್ತಾರೆ. ಹಿಟ್ ಅಂಡ್ ರನ್ ಕೇಸಸ್ ಇರ್ಬೋದು, ಸ್ಮಾಲ್ ಸ್ಮಾಲ್ ಅಫೆನ್ಸಸ್ ಇರ್ಬೋದು, ಅದ್ರಲ್ಲೆಲ್ಲ ಯಾರು ಟ್ರಯಲ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಒಂದ್ ಸಾವಿರ ಎರಡ್ ಸಾವಿರ ಇಲ್ಲ ಐದ್ ಸಾವಿರ ಫೈನ್ ಇರುತ್ತೆ, ನಾನ್ ಯಾಕಪ್ಪ ಇದು ಒಳ್ಳೆ ಕೋರ್ಟಲ್ಲಿ ಕುತ್ಕೊಂಡು ನಾನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಆ ಪ್ರೂವ್ ಮಾಡಕ್ ಹೋಗೋಣ ಬೇಡ, ನಾನ್ ಫೈನ್ ಕಟ್ಬಿಟ್ಟು ನಾನು ಮುಗಿಸ್ಕೋತೀನಿ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹೀನಿಯಸ್ ಅಫೆನ್ಸ್ ಇರುತ್ತೆ, ಯಾವ ಕೇಸಲ್ಲೂ ಕೂಡ ಯಾವ ನಾನ್ ತಪ್ಪು ಮಾಡಿದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಳಲ್ಲ, ನಾನ್ ತಪ್ಪು ಮಾಡಿಲ್ಲ ವಿಚಾರಣೆ ಆಗ್ಲಿ ಅಂತಾನೆ ಹೇಳೋದು.
ಓಕೆ ಹ್ಮ್
ಸೊ ಇವಾಗ ಬರ್ಡನ್ ಬಂದ್ಬಿಟ್ಟು ಪ್ರಾಸಿಕ್ಯೂಷನ್ಗೆ.
ಹ್ಮ್ ಹ್ಮ್
ಯಾವಾಗ ದೋಷಾರೋಪಣಾ ಪಟ್ಟಿಲಿ ನಾವು ಆರೋಪ ಆರೋಪ ಮಾಡಿಲ್ಲ, ಆರೋಪ ಸುಳ್ಳು, ವಿಚಾರಣೆ ಆಗ್ಬೇಕು ಅಂತ ಹೇಳಿದ ತಕ್ಷಣ ಪ್ರಾಸಿಕ್ಯೂಷನ್ ಕೆಲಸ ಶುರು ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಇಷ್ಟ ದಿನ ನಾವೇನ್ ನೋಡಿದ್ವಿ, ನೀವು ಅರೆಸ್ಟ್ ಮಾಡಿದಿರ್ಬೋದು, ಮಾಜರ್ ಮಾಡಿರೋದಿರ್ಬೋದು, ಪೊಲೀಸ್ ಕಸ್ಟಡಿ ತಗೊಂಡಿರೋದು ಇರ್ಬೋದು, ಅದಾದ್ಮೇಲೆ ಜುಡಿಷಿಯಲ್ ಕಸ್ಟಡಿಗೆ ಹೋದ್ರು, session court ಅಲ್ಲಿ ಬೇಲ್ ಹಾಕೊಂಡ್ರು, ಹೈಕೋರ್ಟ್ ಅಲ್ಲಿ ಬೇಲ್ ಹಾಕೊಂಡ್ರು, ಸುಪ್ರೀಂ ಕೋರ್ಟ್ ಅವರಿಗೂ ಹೋಯ್ತು ಮ್ಯಾಟ್ರು.
ಹ್ಮ್ ಹ್ಮ್ ಹ್ಮ್
ಇದು ಯಾವುದೂ ಕೂಡ ಟ್ರಯಲ್ ಅಲ್ಲ.
ಹ್ಮ್ ಈಗ ದಿಲೀಪ್ ಕುಮಾರ್ ಅವರೇ, ದಿಲೀಪ್ ಕುಮಾರ್ ಅವರೇ, ಈ ಕೇಸಲ್ಲಿ ಈ ಕೇಸಲ್ಲಿ ಅಂತ ಬಂದಾಗ ಈ ಕೇಸಲ್ಲಿ ಇಲ್ಲಿ ಈ ಥರ ಆತನ ಕರ್ಕೊಂಡು ಬಂದಿರೋದು ನಿಜ, ಆತನ ಮೇಲೆ ಹಲ್ಲೆ ಆಗಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿ ನಮಗೆ ಪ್ರೂಫ್ ಇಲ್ಲ, ಆತ ಸತ್ತು ಹೋಗಿರೋದು ನಿಜ, ಅಂದರೆ ಇವ್ರು ಸಾಯಿಸಿದ್ದಾರೆ ಅನ್ನೋದು ನಿಜ.
ಈ ಕೇಸಿಗೆ ಸರ್
ಈ ಕೇಸಲ್ಲಿ ಕೆಲವರು ಎಸ್ಕೇಪ್ ಆಗಲಿಕ್ಕೆ ಏನಾದರೂ ಚಾನ್ಸ್ ಇದೆಯಾ? ನಾನು ಕಿಡ್ನ್ಯಾಪಲ್ಲಿ ಇರಲಿಲ್ಲ, ನನಗೆ ಈ ವಿಷಯ ಗೊತ್ತಿರಲಿಲ್ಲ, ನನಗೆ ಆಮೇಲೆ ಗೊತ್ತಾಯಿತು, ನಾನು ಸುಮ್ಮನೆ ಶೆಡ್ ಹತ್ರ ಹೋದೆ, ಎರಡು ಹೇಟ್ ಎರಡು ಏಟ್ ಹೊಡೆದಿದ್ದು ನಿಜ, ಬುದ್ಧಿ ಮಾತು ಹೇಳಿದ್ದು ನಿಜ, ಊಟ ಮಾಡ್ಕೊಳ್ಳಿ ದುಡ್ಡು ಕೊಟ್ಟಿದ್ದು ನಿಜ, ಆಮೇಲೆ ಅವನು ಯಾವಾಗೋ ಸತ್ತೋಗಿದ್ದಾನೆ, ಇವ್ರು ಯಾರೋ ಬಾಡಿ ಬಿಸಾಕ್ಬಿಟ್ಟು ನನ್ನ ತಲೆಗೆ ತಂದು ಕಟ್ಬಿಟ್ರು ಅದನ್ನು, ನಾನು ಹಲ್ಲೆ ಮಾಡಿಲ್ಲ ಅಂತ ಹೇಳ್ತಿಲ್ಲ, ಎರಡು ಡೇಟ್ ಹೊಡೆದೆ, ಬುದ್ಧಿ ಮಾತು ಹೇಳಿದೆ, ಬಂದೆ. ಈ ಥರದ ಆರ್ಗ್ಯುಮೆಂಟನ್ನು ದರ್ಶನ್ pavitra gowda ನ ತಗೋಬಹುದಾ ಈ ಕೇಸಲ್ಲಿ ಅಂತ?
ನೋಡಿ, ಇವಾಗ ಈ ಟ್ರಯಲ್ ಅಂತ ಬಂದಾಗ ಇವರು ಇದೇ ತರ ಹೇಳ್ಬೇಕು ಅಥವಾ ಸಜೆಸ್ಟ್ ಮಾಡ್ಬೇಕು ಅಂತ ಬಿಟ್ಟು ಬರಲ್ಲ.
ಹ್ಞೂ ಹ್ಞೂ
ಇವಾಗ ನೀವು ಡೆತ್ ನ ಡಿಸ್ಪ್ಯೂಟ್ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ.
ಹ್ಞೂ
ರೇಣುಕಾ ಸ್ವಾಮಿ ಒಬ್ಬ ಅಂತ ಒಬ್ಬ ವ್ಯಕ್ತಿ ಇದ್ದ, ಹೌದು.
ಹ್ಞೂ ಹ್ಞೂ
ಅವನ ಚಿತ್ರದುರ್ಗದಿಂದ ಕರ್ಕ ಬಂದ್ರು, ಹೌದು. ಅವನ್ ಕೊಲೆ ಆಯ್ತು, ಹೌದು. ಅವನ್ ಮೈ ಮೇಲೆ ಗಾಯಗಳಿದ್ದು, ಸುಮಾರು ಹಲವಾರು ಗಾಯಗಳು ಇದ್ದು, ಹೌದು.
ಹ್ಞೂ ಹ್ಞೂ
ಅವನ ಮೂಳೆ ಕೆಲವೊಂದು ಮುರಿದು ಮುರಿದು ಹೋಗಿತ್ತು, ಹೌದು.
ಹ್ಞೂ
ಅವನ ಪ್ರೈವೇಟ್ ಪಾರ್ಟ್ ಕೂಡ ಇದು ಇಂಜುರಿ ಆಗಿತ್ತು, ಹೌದು.
ಹ್ಞೂ
ಇದೆಲ್ಲ ಮೆಡಿಕಲ್ ಎವಿಡೆನ್ಸ್ ಅಲ್ಲಿ ಬಂದಿದೆ.
ಹ್ಞೂ
ಸೊ ಈ ಆರೋಪಿತರು ನಾನ್ ಮಾಡಿಲ್ಲ ಇನ್ನೊಬ್ಬ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಒಬ್ಬ ಆರೋಪಿ ಇನ್ನೊಬ್ಬ ಏನಾರ ಅಲಿಗೇಷನ್ ಮಾಡಿದ್ರೆ ಏನ್ ಅವ್ರು ಡಿಫೆನ್ಸ್ ತಗೋಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರೆ, ಡಿಫೆನ್ಸ್ ಫೇಲ್ಯೂರ್ ಆಗುತ್ತೆ.
ಹ್ಞೂ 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 ಓಕೆ ಹ್ಞೂ
ಯಾಕಂದ್ರೆ ಕೋರ್ಟ್ ಕೂಡ ಅಡ್ವರ್ಸ್ ಇನ್ಫ್ಲೂಯೆನ್ಸ್ ಡ್ರಾ ಮಾಡ್ಬೋದು. ಯಾಕಂದ್ರೆ each and every accused are giving evidence as if they I mean somebody has done ಅಂತ ಹೇಳ್ಬಿಟ್ಟು, ಅಥವಾ ಅವರು ಕೂಡ ಮಾಡಿದಾರೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಅಡ್ಮಿಟ್ ಆಗುತ್ತೆ ಅನ್ನೋ ವಿಚಾರಕ್ಕೋಸ್ಕರ ಯಾವ ಆರೋಪಿತನು ಕೂಡ ನಾನು ಎರಡ್ ಏಟ್ ಹೊಡೆದೆ, ಮೂರ್ ಏಟ್ ಹೊಡೆದೆ, ಅವ್ನ್ ಬಂದ ಸತ್ತೋಗ್ತಾನಂತ ಗೊತ್ತಿರ್ಲಿಲ್ಲ, ಈ ರೀತಿ ಯಾರು ಕೂಡ ಡಿಫೆನ್ಸ್ ಹೋಗಲ್ಲ.
ಓಕೆ
ಇವಾಗ ನೋಡಿ, ಬರ್ಡನ್ ಇರೋದು ಪ್ರಾಸಿಕ್ಯೂಷನ್ ಮೇಲೆ.
ಹ್ಞೂ
ಪ್ರಾಸಿಕ್ಯೂಷನ್ ಫಸ್ಟ್ ಯಾರನ್ನ ಎಕ್ಸಾಮಿನ್ ಮಾಡ್ಬೇಕು, ಯಾವ ವ್ಯಕ್ತಿ ದೂರ್ ಕೊಟ್ಟ ಅಂದ್ರೆ ಫಸ್ಟ್ ಇಲ್ಲೊಂದ್ ದೇಹ ಬಿದ್ದಿದೆ ಅಂತ ಹೇಳಿ ಪೊಲೀಸ್ ಅವ್ರು ಹೊಯ್ಸಳವ್ರಿಗೆ ಕರೆದ್ಬಿಟ್ಟು ಆ ಬಂದಾದ್ಮೇಲೆ ಒಂದು ಯಾವ್ದೋ ಒಂದು ಅನಾಥ ಶವ ಬಿದ್ದಿದೆ ಇಲ್ಲಿ, ಯಾರೋ ಬಿಸಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ದೂರ್ ಬಂತು, ಆ ದೂರ್ ತಗೊಂಡ್ರು, ಎಫ್ I R ಮಾಡಿ, ಎಫ್ ಐ ಆರ್ ಆದ್ಮೇಲೆ ಸ್ಥಳಕ್ಕೂ ಮಾಜರ್ ಮಾಡಿದ್ರು.
ಹ್ಞೂ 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 ಹ್ಞೂ
ಆ ಮಾಜರೆಲ್ಲ ಇದೆಯಲ್ಲ ಪ್ರಕ್ರಿಯೆ, ಇದು ಮೊದಲನೇ ಸಾಕ್ಷಿ ಬಂದು ಅಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಅವನು ಐ ವಿಟ್ನೆಸ್ ಅಲ್ಲ, ಅವನು ಯಾರು ಕೊಲೆ ಮಾಡಿದ್ದು ಇಲ್ಲ, ಯಾರ್ದ್ ಬಾಡಿ ಅಂತಾನೂ ಕೂಡ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ವ್ಯಕ್ತಿಗೂ ಈ ವಿಚಾರಣೆ ಯಾರು ಸಾಕ್ಷಿ ಇದಲ್ಲ ಸಿ ಡಬ್ಲ್ಯೂ ಅನ್ನು ಅವನಿಗೆ ಕೂಡ ಇಲ್ಲ.
ಹ್ಞೂ ಹ್ಞೂ
ಬಟ್ ಅವನ್ ಎಷ್ಟು ಹೇಳ್ತಾ ಇದ್ರೆ ಇಷ್ಟು ಮಾತ್ರ ಅವ್ನು ಹೇಳಬಲ್ಲ.
ಓಕೆ.
ಸೊ ಈ ತರ ಬಾಡಿ ಸಿಕ್ತು, ಈ ತರ ನಾನು ದೂರ್ ಕೊಟ್ಟೆ, ಪೊಲೀಸ್ ಅವ್ರು ಕರ್ದೆ, ಮಾಜಿ ಮಾಡಿದ್ರು, ಮುಗೀತು.
ಹ್ಞೂ
ಅಂದ್ರೆ ಅಲ್ಲಿ ಅವನ್ ರೋಲ್ ಮುಗೀತು.
ಹ್ಞೂ
ಸೊ ನೆಕ್ಸ್ಟ್ ರೋಲ್ ಬರೋದು ಈ ಆರೋಪಿತರು ಸರೆಂಡರ್ ಆಗ್ತಾರೆ, ನಾವೇ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಒಂದ್ ಮೂರ್ನಾಲ್ಕು ಜನ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಗೊತ್ತಾಗುತ್ತೆ ಬೇರೆಯವರೆಲ್ಲ ಪಾತ್ರ ಇದೆ ಅಂತ ಹೇಳ್ಬಿಟ್ಟು.
ಓಕೆ.
ಆಮೇಲೆ ತನಿಖೆ ಯಾವ ರೀತಿ ತಗೊಂಡೋದ್ರು, ಯಾವ ಸೀರಿಯಲ್ ನಂಬರ್ ಅಲ್ಲಿ ಯಾವ ಸಾಕ್ಷಿ ಇದ್ದಾರೆ, ಅವ್ರ ಪಾತ್ರ ಏನು ಅಂತ ಹೇಳ್ಬಿಟ್ಟು ಅವ್ರು ಬಂದು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲಾ ಸಾಕ್ಷಿಗಳಿಗೂ ಕ್ರಾಸ್ ಎಕ್ಸಾಮಿನೇಷನ್ ಏನಿದೆಯಲ್ಲ ಅದು ಇಂಪಾರ್ಟೆಂಟ್.
ಹ್ಞೂ
ಯಾವ ಕ್ರಾಸ್ ಅಲ್ಲೂ ಯಾವ ಸಾಕ್ಷಿಗೂ ಇವ್ರು ಹೇಳಲ್ಲ ಇವರೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಈ ಎಲ್ಲಾ ಸಾಕ್ಷಿಗಳಿಂದ ಇವ್ರು ಹೆಂಗೆ ಆ ಬೆನಿಫಿಟ್ ಆಫ್ ಡೌಟ್ ಅಂತಾರೆ, ಅಂದ್ರೆ ಈ ಕೇಸ್ ಮೇಲೆ ಪೂರ್ತಿ ಸಂಶಯ ಬರೋ ತರ ಆರೋಪಿತರ ವಕೀಲರು ಅವ್ರನ್ನ ಕ್ರಾಸ್ ಎಕ್ಸಾಮಿನೇಷನ್ ಮುಖಾಂತರ ಅವ್ರಿಗೆ ಬೇಕಾದಂತ ಉತ್ತರನ ತಗೊಂಡು ಸೊ ಮುಂದೆ ಇದನ್ನೆಲ್ಲ ಅವರು ಜಡ್ಜ್ಮೆಂಟ್ ಅಲ್ಲಿ ಕನ್ಸಿಡರ್ ಮಾಡ್ತಾರೆ.
ಹ್ಞೂ ಓಕೆ ಓಕೆ. ಹ್ಞೂ
ಸೊ ಹಾಗಾಗಿ ನೀವು ಹೇಳ್ದಂಗೆ ಇಲ್ಲ ನಾನು ಇಷ್ಟೇ ಮಾಡಿದೀನಿ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಆಗ್ಲಿ ಈ ಅಥವಾ next three one three statement ಅಂತ ರೆಕಾರ್ಡ್ ಮಾಡ್ತಾರೆ ಎವಿಡೆನ್ಸ್ ಎಲ್ಲ ಆದ್ಮೇಲೆ, ಅವಾಗ್ಲೂ ಕೂಡ ಅವ್ರು ಹೇಳಕ್ ಹೋಗಲ್ಲ, ನನಗೆ ಗೊತ್ತಿರ್ಲಿಲ್ಲ ಅವ್ನ್ ಸಾಯ್ತಾನೆ ಅಂತ ಹೇಳ್ಬಿಟ್ಟು ಬಂದಿದ್ದ ಒಂದ್ ಎರಡ್ ಡೇಟ್ ಹೊಡೆದೆ ಕಳಿಸ್ದೆ, ನಾನಂತೂ ಕೊಲೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ದರ್ಶನ್ ಆಗ್ಲಿ ಅಥವಾ ಬೇರೆಯವರಾಗ್ಲಿ ಡಿಫೆನ್ಸ್ ತಗೊಳ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ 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 ಓಕೆ. ಹ್ಞೂ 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 ಫೈನ್.
ಆದ್ರೆ ಒಂದು ಎಲ್ಲಾ ಬರ್ಡನ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಕೇಸು, ಆ ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡೋದು from beginning chain link till end prosecution ಮೇಲಿದೆ.
ಹ್ಞೂ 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 prosecution ಹ್ಞೂ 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 ಫೈನ್ ಫೈನ್. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ.
ಆರೋಪಿತ ಆ ಕೇಸನ್ನ ನಾನು ಡಿಸ್ಪ್ರೂವ್ ಮಾಡ್ಬೇಕಂತ ಇಲ್ಲ.
ಹ್ಞೂ ಓಕೆ. ನಾನು.